ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 25/12/2023. ಬಾಪ್ದಾದ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ತಂದೆಯು ಪ್ರತಿ ಮಾತಿನಲ್ಲಿ ಕಲ್ಯಾಣಕಾರಿಯಾಗಿದ್ದಾರೆ. ಆದ್ದರಿಂದ ಅವರಿಂದ ಯಾವ ಸಲಹೆ ಸಿಗತ್ತೆ ಅದನ್ನು ಉದಾಸೀನ ಮಾಡದೆ ಸದಾ ಶ್ರೀಮತದಂತೆ ನೀವು ನಡೀತಾ ಇರಬೇಕು. ಪ್ರಶ್ನೆ: ನವದಾ ಭಕ್ತಿ ಮತ್ತು ನವದಾ ವಿದ್ಯೆ ಈ ಎರಡರಿಂದ ಯಾವ ಪ್ರಾಪ್ತಿಗಳಾಗತ್ತೆ, ಅದರಲ್ಲಿ ಅಂತರ ಏನಾಗಿದೆ? ಉತ್ತರ: ನವದಾ ಭಕ್ತಿಯಿಂದ ಕೇವಲ ಸಾಕ್ಷಾತ್ಕಾರ ಆಗತ್ತೆ. ಹೇಗೆ ಶ್ರೀಕೃಷ್ಣನ ಭಕ್ತರಾಗಿದ್ದಾರೆ ಅವರಿಗೆ ಶ್ರೀಕೃಷ್ಣನ ಸಾಕ್ಷಾತ್ಕಾರ ಆಗತ್ತೆ. ನೃತ್ಯ ಮುಂತಾದವುಗಳನ್ನು ಮಾಡ್ತಾರೆ, ಆದರೆ ಅವರೇನು ವೈಕುಂಠಪುರಿ ಇಲ್ಲವೇ ಶ್ರೀಕೃಷ್ಣಪುರಿಯಲ್ಲಂತೂ ಹೋಗೋದಿಲ್ಲ. ನೀವು ಮಕ್ಕಳು ನವದಾ ವಿದ್ಯೆಯನ್ನು ಓದ್ತಾ ಇದ್ದೀರಾ, ಯಾವುದರಿಂದ ನಿಮ್ಮ ಎಲ್ಲ ಮನೋಕಾಮನೆಗಳು ಪೂರ್ಣ ಆಗತ್ತೆ. ಈ ವಿದ್ಯೆಯಿಂದ ನೀವು ವೈಕುಂಠಪುರಿಯಲ್ಲಿ ಹೋಗ್ತೀರಾ. ಗೀತೆ: ಇಂದಿಲ್ಲದಿದ್ದರೆ ನಾಳೆ ಮೋಡಗಳು ಅವಶ್ಯವಾಗಿ ಚೆದರುತ್ತೆ. ಓಂ ಶಾಂತಿ. ಈ ರೀತಿ ಯಾರು ಹೇಳಿದ್ರು ಮನೆಗೆ ನಡಿಬೇಕು? ಯಾರದ್ದಾದರೂ ಮಕ್ಕಳು ಮುನಿಸ್ಕೊಂಡು ಹೋದಾಗ ಮಿತ್ರ ಸಂಬಂಧಿ ಮುಂತಾದವರು ಅವರ ಹಿಂದೆ ಹೋಗ್ತಾರೆ. ಮುನಿಸ್ಕೊಳ್ಳೋದು ಯಾಕೆ ಅಂತ ಕೇಳ್ತಾರೆ. ಈಗ ಮನೆಗೆ ನಡಿಬೇಕು. ಈ ರೀತಿ ಬೇಹದ್ದಿನ ತಂದೆನೇ ಬಂದು ಎಲ್ಲ ಮಕ್ಕಳಿಗೂ ಕೂಡ ಹೇಳ್ತಾರೆ. ತಂದೆಯೂ ಇದ್ದಾರೆ ಮತ್ತು ಅಣ್ಣನೂ ಕೂಡ ಇದ್ದಾರೆ. ಶಾರೀರಿಕವಾಗಿ ಇದ್ದಾರೆ ಅಂದಾಗ ಆತ್ಮಿಕವಾಗಿಯೂ ಕೂಡ ಇದ್ದಾರೆ. ಹೇ ಮಕ್ಕಳೇ, ಈಗ ಮನೆಗೆ ನಡಿಬೇಕು. ರಾತ್ರಿ ಪೂರ್ಣ ಆಯಿತು, ಈಗ ಹಗಲಾಗ್ತಾ ಇದೆ ಅಂತ ಹೇಳ್ತಾರೆ. ಇದು ಜ್ಞಾನದ ಮಾತು. ಬ್ರಹ್ಮನ ರಾತ್ರಿ, ಬ್ರಹ್ಮನ ಹಗಲು. ಇದನ್ನು ಯಾರು ತಿಳಿಸಿದ್ರು? ತಂದೆನೇ ಕುಳಿತು ಬ್ರಹ್ಮ ಮತ್ತು ಬ್ರಹ್ಮ ಕುಮಾರಿಯರಿಗೆ ತಿಳಿಸ್ತಾರೆ. ಅರ್ಧ ಕಲ್ಪ ರಾತ್ರಿಯಾಗಿದೆ ಅಂದರೆ ಪತಿತ ರಾವಣ ರಾಜ್ಯ ಆಗಿದೆ ಅಥವಾ ಭ್ರಷ್ಟಾಚಾರಿ ರಾಜ್ಯ ಆಗಿದೆ. ಯಾಕೆಂದರೆ ಆಸುರಿ ಮತದಂತೆ ನಡೀತಾರೆ. ಈಗ ನೀವು ಶ್ರೀಮತದಂತೆ ನಡೀತಾ ಇದ್ದೀರಾ. ಶ್ರೀಮತ ಅಂತೂ ಅವಿನಾಶಿಯಾಗಿದೆ. ತಂದೆ ಸ್ವಯಂ ಬರ್ತಾರೆ ಅನ್ನೋದು ನಿಮಗೆ ಗೊತ್ತಿದೆ. ಅವರ ರೂಪನೇ ಬೇರೆ, ರಾವಣನ ರೂಪನೇ ಬೇರೆ. 5 ವಿಕಾರ ರೂಪಿ ರಾವಣ ಅಂತ ಹೇಳಲಾಗತ್ತೆ. ಈಗ ರಾವಣನ ರಾಜ್ಯ ಸಮಾಪ್ತಿ ಆಗ್ತಾ ಇದೆ. ನಂತರ ಈಶ್ವರನ ರಾಜ್ಯ ಬರುತ್ತೆ, ಅದನ್ನು ರಾಮ ರಾಜ್ಯ ಅಂತ ಹೇಳಲಾಗತ್ತೆ. ಮಾಲೆಯಲ್ಲಿ ಸೀತೆಯ ರಾಮನನ್ನಂತೂ ಏನು ಜಪ ಮಾಡೋದಿಲ್ಲ. ಮಾಲೆಯಲ್ಲಿ ರಾಮ ರಾಮ ಅಂತ ಜಪಿಸ್ತಾರೆ ಅಲ್ವಾ, ಅವರು ಪರಮಾತ್ಮನನ್ನ ನೆನಪು ಮಾಡ್ತಾರೆ. ಯಾರು ಸರ್ವರ ಸದ್ಗತಿ ದಾತ ಆಗಿದ್ದಾರೆ ಅವರನ್ನೇ ಜಪ ಮಾಡಲಾಗತ್ತೆ. ರಾಮ ಅಂದರೆ ಭಗವಂತ ಆಗಿದ್ದಾರೆ. ಯಾವಾಗ ಮಾಲೆಯನ್ನ ಜಪಿಸ್ತಾರೆ ಆಗ ಎಂದಿಗೂ ಯಾವುದೇ ವ್ಯಕ್ತಿಯನ್ನ ನೆನಪು ಮಾಡೋದಿಲ್ಲ.
ಅವರ ಬುದ್ಧಿಯಲ್ಲಿ ಬೇರೆ ಯಾರೂ ಕೂಡ ಬರೋದಿಲ್ಲ ಅಂದಾಗ ರಾತ್ರಿ ಪೂರ್ಣ ಆಯಿತು ಅಂತ ಈಗ ತಂದೆ ತಿಳಿಸ್ತಾರೆ. ಇದು ಕರ್ಮ ಕ್ಷೇತ್ರದ ಮಂಟಪ. ಎಲ್ಲಿ ನಾವೆಲ್ಲ ಆತ್ಮಗಳು ಶರೀರ ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯಿಸ್ತೇವೆ. 84 ಜನ್ಮಗಳ ಪಾತ್ರವನ್ನು ಮಾಡಬೇಕು. ನಂತರ ಅದರಲ್ಲಿ ವರ್ಣವನ್ನು ತೋರಿಸ್ತಾರೆ. ಯಾಕೆಂದರೆ 84 ಜನ್ಮಗಳ ಲೆಕ್ಕನೂ ಕೂಡ ಬೇಕಾಗಿದೆ ಅಲ್ವಾ? ಯಾವ ಯಾವ ಜನ್ಮದಲ್ಲಿ, ಯಾವ ಕುಲದಲ್ಲಿ, ಯಾವ ವರ್ಣದಲ್ಲಿ ಬರ್ತಾರೆ. ಆದ್ದರಿಂದ ವಿರಾಟ ರೂಪವನ್ನು ತೋರಿಸ್ತಾರೆ. ಮೊಟ್ಟ ಮೊದಲು ಬ್ರಾಹ್ಮಣರಾಗಿದ್ದಾರೆ. ಕೇವಲ ಸತ್ಯಯುಗಿ ಸೂರ್ಯವಂಶದಲ್ಲಿ 84 ಜನ್ಮಗಳನ್ನು ಪಡೀಲಿಕ್ಕಂತೂ ಸಾಧ್ಯ ಇಲ್ಲ. ಬ್ರಾಹ್ಮಣ ಕುಲದಲ್ಲಿ 84 ಜನ್ಮಗಳು ಇರೋದಿಲ್ಲ. 84 ಜನ್ಮಗಳು ಭಿನ್ನ ಭಿನ್ನ ರೂಪ, ದೇಶ, ಕಾಲದಲ್ಲಿ ಇರ್ತವೆ. ಸತ್ಯಯುಗ ಸತೋ ಪ್ರಧಾನದಿಂದ ನಂತರ ಕಲಿಯುಗ ತಮೋ ಪ್ರಧಾನದಲ್ಲಿ ಅವಶ್ಯವಾಗಿ ಬರಲೇಬೇಕು. ಅದಕ್ಕೋಸ್ಕರ ಸಮಯವನ್ನು ಕೊಡಲಾಗತ್ತೆ. ಮನುಷ್ಯರು 84 ಜನ್ಮಗಳನ್ನು ಹೇಗೆ ಪಡ್ಕೊಳ್ತಾರೆ ಅನ್ನೋದನ್ನು ತಿಳ್ಕೊಳ್ಳುವಂಥ ಮಾತುಗಳಾಗಿವೆ. ಮನುಷ್ಯರಂತೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂದಾಗ ನೀವು ತಮ್ಮ ಜನ್ಮಗಳ ಬಗ್ಗೆ ತಿಳ್ಕೊಂಡಿಲ್ಲ, ನಾನು ತಿಳಿಸ್ಕೊಡ್ತೇನೆ ಅಂತ ತಂದೆ ಹೇಳ್ತಾರೆ. ತಂದೆ ತಿಳ್ಕೊಳ್ತಾರೆ. ನಾಟಕದ ಅನುಸಾರವಾಗಿ ಎಲ್ಲವನ್ನ ಅವಶ್ಯವಾಗಿ ಮರಿಬೇಕಾಗಿದೆ. ಈಗ ಇದು ಸಂಗಮ ಯುಗ ಆಗಿದೆ. ಕಲಿಯುಗ ಈಗ ಚಿಕ್ಕ ಮಗು ಆಗಿದೆ ಅಂತ ಪ್ರಪಂಚದವರು ಹೇಳ್ತಾರೆ. ಇದಕ್ಕೆ ಅಜ್ಞಾನ, ಘೋರ ಅಂಧಕಾರ ಅಂತ ಹೇಳಲಾಗತ್ತೆ. ಹೇಗೆ ನಾಟಕದ ಪಾತ್ರಧಾರಿಗಳಿಗೆ ಈಗ ನಾಟಕ ಪೂರ್ಣ ಆಗೋದ್ರಲ್ಲಿ 10 ನಿಮಿಷ ಇದೆ ಅಂತ ಗೊತ್ತಾಗತ್ತೆ ಅಲ್ವಾ? ಇದು ಕೂಡ ಚೈತನ್ಯ ನಾಟಕ. ಇದು ಯಾವಾಗ ಪೂರ್ಣವಾಗತ್ತೆ ಅನ್ನೋದು ಮನುಷ್ಯರಿಗೆ ಗೊತ್ತೇ ಇಲ್ಲ. ಮನುಷ್ಯರಂತೂ ಘೋರ ಅಂಧಕಾರದಲ್ಲಿದ್ದಾರೆ. ತಂದೆ ಹೇಳ್ತಾರೆ, ಗುರು, ಗೋಸಾಯಿ, ವೇದ, ಶಾಸ್ತ್ರ, ಜಪ, ತಪ ಮುಂತಾದವುಗಳಿಂದ ನಾನಂತೂ ಸಿಗೋದಿಲ್ಲ. ಇವು ಭಕ್ತಿ ಮಾರ್ಗದ ಸಾಮಗ್ರಿಗಳು. ನಾನು ನನ್ನ ಸಮಯದಲ್ಲಿನೇ ಬರ್ತೇನೆ. ಯಾವಾಗ ರಾತ್ರಿಯನ್ನ ಹಗಲನ್ನಾಗಿ ಮಾಡಬೇಕಾಗಿದೆ ಅಥವಾ ಅನೇಕ ಧರ್ಮಗಳ ವಿನಾಶ, ಒಂದು ಧರ್ಮದ ಸ್ಥಾಪನೆ ಮಾಡಬೇಕು, ಆಗಲೇ ಬರ್ತೇನೆ. ಯಾವಾಗ ಸೃಷ್ಟಿ ಚಕ್ರದ ಆಯಸ್ಸು ಪೂರ್ಣವಾಗತ್ತೆ ಆಗ ನಾನು ಸ್ವರ್ಗದ ಸ್ಥಾಪನೆ ಮಾಡ್ತೇನೆ. ತತ್ಕ್ಷಣ ರಾಜ್ಯ ಪದವಿ ಪ್ರಾರಂಭ ಆಗತ್ತೆ. ನಿಮ್ಗಂತೂ ಗೊತ್ತಿದೆ, ನಾವು ಪುನಃ ಯಾವುದಾದರೂ ರಾಜರ ಬಳಿ ಹೋಗಿ ಜನ್ಮವನ್ನ ತೆಗೆದುಕೊಳ್ತೇವೆ. ನಂತರ ನಿಧಾನ ನಿಧಾನವಾಗಿ ಹೊಸ ಪ್ರಪಂಚ ಆಗ್ತಾ ಹೋಗುತ್ತೆ. ಎಲ್ಲವನ್ನ ಹೊಸದನ್ನಾಗಿ ಮಾಡಬೇಕಾಗಿದೆ. ತಂದೆ ತಿಳಿಸ್ತಾರೆ, ಆತ್ಮನಲ್ಲಿ ವಿದ್ಯೆಯ ಸಂಸ್ಕಾರ ಹಾಗೂ ಕರ್ಮ ಮಾಡುವಂತಹ ಸಂಸ್ಕಾರ ಇರತ್ತೆ. ಈಗ ನೀವು ಮಕ್ಕಳು ಆತ್ಮಾಭಿಮಾನಿಗಳಾಗಬೇಕು. ಮನುಷ್ಯರೆಲ್ಲರೂ ಕೂಡ ದೇಹಾಭಿಮಾನಿಗಳಾಗಿದ್ದಾರೆ.
ಯಾವಾಗ ಆತ್ಮಾಭಿಮಾನಿಗಳಾಗ್ತಾರೆ ಆಗ ಪರಮಾತ್ಮನನ್ನ ನೆನಪು ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಮೊಟ್ಟ ಮೊದಲು ಆತ್ಮಾಭಿಮಾನಿಗಳಾಗುವಂತಹ ಮಾತುಗಳಾಗಿವೆ. ನಾವು ಜೀವಾತ್ಮರಾಗಿದ್ದೇವೆ ಅಂತ ಎಲ್ಲರೂ ಹೇಳ್ತಾರೆ. ಆತ್ಮ ಅಂತೂ ಅವಿನಾಶಿಯಾಗಿದೆ, ಶರೀರ ಅಂತೂ ವಿನಾಶಿಯಾಗಿದೆ ಅಂತ ಹೇಳ್ತಾರೆ. ಆತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ತೆಗೆದುಕೊಳ್ಳುತ್ತೆ ಅಂತ ಹೇಳ್ತಾರೆ. ಆದರೆ ಅದರಂತೆ ನಡೆಯೋದೇ ಇಲ್ಲ. ಆತ್ಮ ನಿರಾಕಾರಿ ಪ್ರಪಂಚದಿಂದ ಬರುತ್ತೆ, ಅದರಲ್ಲಿ ಅವಿನಾಶಿ ಪಾತ್ರ ಇದೆ ಅಂತ ಈಗ ನಿಮಗೆ ಗೊತ್ತಿದೆ. ಇದನ್ನು ತಂದೆನೇ ಕುಳಿತು ತಿಳಿಸ್ಕೊಡ್ತಾರೆ. ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತೆ, ನಾಟಕ ಪುನರಾವರ್ತನೆ ಆಗತ್ತೆ. ನಂತರ ಕ್ರೈಸ್ತ ಮುಂತಾದವರೆಲ್ಲರೂ ಕೂಡ ಬರಲೇಬೇಕು. ತಮ್ಮ ತಮ್ಮ ಸಮಯದಲ್ಲಿ ಬಂದು ಧರ್ಮ ಸ್ಥಾಪನೆಯನ್ನ ಮಾಡ್ತಾರೆ. ಈಗ ಇದು ಸಂಗಮಯುಗಿ ಬ್ರಾಹ್ಮಣರ ಧರ್ಮ. ಅವರು ಪೂಜಾರಿ ಬ್ರಾಹ್ಮಣರಾಗಿದ್ದಾರೆ, ನೀವಂತೂ ಪೂಜ್ಯರಾಗಿದ್ದೀರಾ. ನೀವೆಂದೂ ಕೂಡ ಪೂಜೆಯನ್ನ ಮಾಡೋದಿಲ್ಲ. ಮನುಷ್ಯರು ಪೂಜೆಯನ್ನ ಮಾಡ್ತಾರೆ ಅಂದಾಗ ತಂದೆ ತಿಳಿಸ್ತಾರೆ, ಇದು ಎಷ್ಟೊಂದು ದೊಡ್ಡ ವಿದ್ಯೆ, ಇದನ್ನು ನೀವು ಧಾರಣೆ ಮಾಡ್ಕೊಳ್ಬೇಕು. ವಿಸ್ತಾರದಲ್ಲಿ ಧಾರಣೆ ಮಾಡ್ಕೊಳ್ಳೋದ್ರಲ್ಲಿ ನಂಬರ್ ವಾರ್ ಇದ್ದಾರೆ. ಸಾರ ರೂಪದಲ್ಲಿ ತಂದೆ ರಚಯಿತ ಮತ್ತು ಬ್ರಹ್ಮರವರು ರಚನೆ ಅಂತ ತಿಳಿಸ್ತಾರೆ. ಒಳ್ಳೆಯದು. ಇವರು ತಂದೆ ಆಗಿದ್ದಾರೆ ಅಂತ ತಿಳ್ಕೊಳ್ತೀರ ಅಲ್ವಾ? ತಂದೆಯನ್ನ ಎಲ್ಲ ಭಕ್ತರು ನೆನಪು ಮಾಡ್ತಾರೆ. ಭಕ್ತರು ಕೂಡ ಇದ್ದಾರೆ ಮತ್ತೆ ಮಕ್ಕಳು ಕೂಡ ಇದ್ದಾರೆ. ಭಕ್ತರು ತಂದೆ ಅಂತ ಕರೀತಾರೆ. ಒಂದು ವೇಳೆ ಭಕ್ತರೇ ಭಗವಂತ ಆದ್ರೆ ತಂದೆ ಅಂತ ಯಾರನ್ನ ಕರೆಯೋದು? ಇದನ್ನೂ ಕೂಡ ತಿಳ್ಕೊಂಡಿಲ್ಲ. ತಮ್ಮನ್ನ ತಾವೇ ಭಗವಂತ ಅಂತ ತಿಳ್ಕೊಳ್ತಾರೆ. ನಾಟಕದ ಅನುಸಾರ ಈ ರೀತಿ ಸ್ಥಿತಿ ಆದಾಗ, ಭಾರತ ಪೂರ್ತಿ ಅಂತಿಮ ಸ್ಥಿತಿಯಲ್ಲಿ ಹೋದಾಗ ತಂದೆ ಬರ್ತಾರೆ ಅಂತ ತಂದೆ ತಿಳಿಸ್ತಾರೆ. ಭಾರತ ಯಾವಾಗ ಹಳೇದಾಗತ್ತೆ ಆಗ ಪುನಃ ಹೊಸದಾಗತ್ತೆ. ಹೊಸ ಭಾರತ ಯಾವಾಗ ಇತ್ತು ಆಗ ಯಾವುದೇ ಧರ್ಮ ಇರೋದಿಲ್ಲ, ಅದಕ್ಕೆ ಸ್ವರ್ಗ ಅಂತ ಹೇಳಲಾಗತ್ತೆ. ಈಗಂತೂ ಹಳೆಯ ಭಾರತ ಆಗಿದೆ, ಇದಕ್ಕೆ ನರಕ ಅಂತ ಹೇಳಲಾಗತ್ತೆ. ಅಲ್ಲಿ ಪೂಜ್ಯರಿದ್ರು ಈಗ ಪೂಜಾರಿಗಳಾಗಿದ್ದಾರೆ. ಪೂಜ್ಯ ಮತ್ತು ಪೂಜಾರಿಯ ಅಂತರವನ್ನ ತಿಳಿಸಲಾಗಿದೆ. ತಾವೇ ಪೂಜ್ಯರು ತಾವೇ ಪೂಜಾರಿ ಅಂತ ಭಗವಂತನಿಗಂತೂ ಹೇಳೋದಿಲ್ಲ. ಲಕ್ಷ್ಮೀ ನಾರಾಯಣರಿಗೆ ಹೇಳ್ತಾರೆ ಅಂದಾಗ ಹೇಗೆ ಪೂಜ್ಯರು ನಂತರ ಪೂಜಾರಿಗಳಾಗ್ತಾರೆ ಅನ್ನೋದು ಬುದ್ಧಿಯಲ್ಲಿ ಬರಬೇಕಾಗಿದೆ. ತಂದೆ ಹೇಳ್ತಾರೆ, ಕಲ್ಪದ ಮೊದಲು ಕೂಡ ನಾನಿದ್ದೆ, ನಾನು ಇದೇ ಜ್ಞಾನವನ್ನು ಕೊಟ್ಟಿದ್ದೆ, ಕಲ್ಪ ಕಲ್ಪದಲ್ಲಿನೂ ಕೊಡ್ತೇನೆ. ನಾನು ಕಲ್ಪದ ಸಂಗಮ ಯುಗದಲ್ಲಿ ಬರ್ತೇನೆ, ನನ್ನ ಹೆಸರೇ ಪತಿತ ಪಾವನ ಆಗಿದೆ. ಯಾವಾಗ ಇಡೀ ಪ್ರಪಂಚ ಪತಿತ ಆಗತ್ತೆ ಆಗ ನಾನು ಬರ್ತೇನೆ. ನೋಡಿ, ಇದಂತೂ ವೃಕ್ಷ ಆಗಿದೆ. ಇದರಲ್ಲಿ ಬ್ರಹ್ಮಾರವರು ಮೇಲೆ ನಿಂತಿದ್ದಾರೆ. ಮೊದಲು ಆದಿಯಲ್ಲಿ ತೋರಿಸ್ತಾರೆ, ಈಗ ಎಲ್ಲರೂ ಕೂಡ ಅಂತಿಮದಲ್ಲಿದ್ದಾರೆ.
ಹೇಗೆ ಬ್ರಹ್ಮ ಅಂತಿಮದಲ್ಲಿ ಪ್ರತ್ಯಕ್ಷವಾಗಿರ್ತಾರೆ, ಹಾಗೇನೇ ಎಲ್ಲರೂ ಕೂಡ ಅಂತಿಮದಲ್ಲಿನೇ ಬರ್ತಾರೆ. ಹೇಗೆ ಕ್ರಿಸ್ತ ಇದ್ರು, ನಂತರ ಅವರು ಅಂತಿಮದಲ್ಲಿ ಬರ್ತಾರೆ. ಆದರೆ ನಾವು ಅಂತಿಮ ಅಂದರೆ ರೆಂಬೆಯ ಅಂತಿಮದಲ್ಲಿ ಅವರ ಚಿತ್ರ ಇರೋದಿಲ್ಲ. ಆದರೆ ತಿಳಿಸ್ಬೋದಾಗಿದೆ ಹೇಗೆ ಈ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುವಂಥವರು ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ. ಈಗ ವೃಕ್ಷದ ಅಂತಿಮದಲ್ಲಿ ನಿಂತಿದ್ದಾರೆ. ಕ್ರಿಸ್ತ ಬಂದು ಕ್ರಿಶ್ಚಿಯನ್ ಧರ್ಮದ ಪ್ರಜಾಪಿತ ಆಗಿದ್ದಾರೆ. ಹೇಗೆ ಈ ಪ್ರಜಾಪಿತ ಬ್ರಹ್ಮರವರು ಇದ್ದಾರೆ, ಹಾಗೆಯೇ ಪ್ರಜಾಪಿತ ಕ್ರೈಸ್ತ, ಪ್ರಜಾಪಿತ ಬುದ್ಧ ಇವರೆಲ್ಲರೂ ಕೂಡ ಧರ್ಮ ಸ್ಥಾಪನೆಯನ್ನ ಮಾಡುವಂಥವರು ಆಗಿದ್ದಾರೆ. ಸನ್ಯಾಸಿಗಳ ತಂದೆ ಶಂಕರಾಚಾರ್ಯ ಅಂತ ಹೇಳಲಾಗತ್ತೆ. ಅವರು ಗುರು ಅಂತ ಹೇಳ್ತಾರೆ. ನಮ್ಮ ಗುರು ಶಂಕರಾಚಾರ್ಯರಾಗಿದ್ರು ಅಂತ ಹೇಳ್ತಾರೆ. ಅಂದಾಗ ಯಾರು ವೃಕ್ಷದ ಆದಿಯಲ್ಲಿ ನಿಂತಿದ್ದಾರೋ ಅವರೇ ಜನ್ಮಗಳನ್ನು ತೆಗೆದುಕೊಳ್ತಾ ತೆಗೆದುಕೊಳ್ತಾ ಅಂತಿಮದಲ್ಲಿ ಬರ್ತಾರೆ. ಈಗ ಎಲ್ಲರೂ ತಮೋ ಪ್ರಧಾನ ಸ್ಥಿತಿಯಲ್ಲಿದ್ದಾರೆ. ಇವರೂ ಕೂಡ ಬಂದು ತಿಳ್ಕೊಳ್ತಾರೆ. ಅಂತಿಮದಲ್ಲಿ ಅವಶ್ಯವಾಗಿ ನಮಸ್ತೆ ಮಾಡಲಿಕ್ಕೆ ಬರ್ತಾರೆ. ಅವರಿಗೂ ಬೇಹದ್ದಿನ ತಂದೆಯನ್ನ ನೆನಪು ಮಾಡಿ ಅಂತ ಹೇಳ್ತೇವೆ. ಬೇಹದ್ದಿನ ತಂದೆ ಎಲ್ಲರಿಗೋಸ್ಕರ ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಬಿಡಿ ಅಂತ ಹೇಳ್ತಾರೆ. ಈ ಜ್ಞಾನ ಪ್ರತಿಯೊಂದು ಧರ್ಮದವ್ರಿಗೋಸ್ಕರನೇ ಇದೆ. ಈ ಎಲ್ಲ ದೇಹದ ಧರ್ಮಗಳನ್ನು ಬಿಟ್ಟು ತಮ್ಮನ್ನು ಅಶರೀರಿ ಅಂತ ತಿಳ್ಕೊಂಡು ತಂದೆಯನ್ನು ನೆನಪು ಮಾಡಬೇಕು. ಎಷ್ಟು ನೆನಪು ಮಾಡ್ತೀರೋ, ಜ್ಞಾನದ ಧಾರಣೆ ಮಾಡ್ಕೊಳ್ತೀರಾ, ಅಷ್ಟು ಶ್ರೇಷ್ಠ ಪದವಿಯನ್ನು ಪಡ್ಕೊಳ್ತೀರಾ. ಕಲ್ಪದ ಮೊದಲು ಕೂಡ ಯಾರು ಎಷ್ಟು ಜ್ಞಾನವನ್ನು ತೆಗೆದುಕೊಂಡಿದ್ರು ಅಷ್ಟೇ ಅವಶ್ಯವಾಗಿ ಬಂದು ಪಡ್ಕೊಳ್ತಾರೆ. ನಾವು ವಿಶ್ವದ ರಚಯಿತ ತಂದೆಗೆ ಮಕ್ಕಳಾಗಿದ್ದೇವೆ. ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡ್ತಾರೆ, ರಾಜಯೋಗವನ್ನು ಕಲಿಸ್ತಾರೆ ಅನ್ನೋದು ನೀವು ಮಕ್ಕಳಿಗೆ ನಶೆ ಇರಬೇಕು. ಎಷ್ಟು ಸಹಜವಾದ ಮಾತು, ಆದರೆ ನಡೀತಾ ನಡೀತಾ ಕೆಲವು ಮಾತುಗಳಲ್ಲಿ ಸಂಶಯ ಬಂದ್ಬಿಡತ್ತೆ. ಅದಕ್ಕೆ ಮಾಯೆಯ ಬಿರುಗಾಳಿ ಅಥವಾ ಪರೀಕ್ಷೆ ಅಂತ ಹೇಳಲಾಗತ್ತೆ. ಬಲೆ ಗೃಹಸ್ಥ ವ್ಯವಹಾರದಲ್ಲಿ ಇರಿ ಅಂತ ತಂದೆ ಹೇಳ್ತಾರೆ. ಎಲ್ಲರನ್ನ ಮನೆ ಬಿಡಿಸಿದ್ರೆ ಎಲ್ಲರೂ ಕೂಡ ಬಂದು ಇಲ್ಲಿ ಕೂತ್ಕೋಬೇಕಾಗತ್ತೆ. ವ್ಯವಹಾರವನ್ನು ಕೂಡ ಮಾಡ್ತಿರ್ಬೇಕು. ನಂತರ ಸಮಯದಲ್ಲಿ ಸರ್ವಿಸ್ ಮಾಡಲಿಕ್ಕೆ ತೊಡಗಬೇಕಾಗಿದೆ. ಯಾರು ಕೆಲಸ ಮುಂತಾದವುಗಳನ್ನು ಬಿಡ್ತಾರೆ ಅವರನ್ನು ಸರ್ವೀಸ್ನಲ್ಲಿ ತೊಡಗಿಸಲಾಗತ್ತೆ. ಕೆಲವರು ಚರ್ಚೆ ಮಾಡ್ತಾರೆ, ಇನ್ನೂ ಕೆಲವರು ಶ್ರೀಮತದಲ್ಲಿ ಕಲ್ಯಾಣ ಇದೆ ಅಂತ ತಿಳಿದುಕೊಳ್ತಾರೆ. ಅವಶ್ಯವಾಗಿ ಶ್ರೀಮತದಂತೆ ನಡಿಲೇಬೇಕು. ಶ್ರೀಮತ ಸಿಗತ್ತೆ, ಆದರೆ ಅದರಲ್ಲಿ ಉದಾಸೀನರು ಆಗಬಾರ್ದು. ತಂದೆ ಪ್ರತಿ ಮಾತಿನಲ್ಲಿಯೂ ಕೂಡ ಕಲ್ಯಾಣಕಾರಿಗಳಾಗಿದ್ದಾರೆ, ಆದರೆ ಮಾಯೆ ಬಹಳ ಚಂಚಲ ಮಾಡುತ್ತೆ. ಕೆಲವರು ಈ ರೀತಿ ಇರೋದ್ರಿಂದ ತಿಳ್ಕೊಳ್ತಾರೆ, ಕೆಲಸ ಮಾಡ್ಲೋ ಅಥವಾ ವಿವಾಹ ಆಗ್ಲೋ ಅಂತ.
ಬುದ್ಧಿಯಿಂದ ಚಕ್ರ ಅಂತೂ ತಿರುಗತ್ತೆ, ನಂತರ ವಿದ್ಯೆಯನ್ನ ಬಿಟ್ಬಿಡ್ತಾರೆ. ನಾವು ಕೆಲವರು ಶ್ರೀಮತದಂತೆ ಅವಶ್ಯವಾಗಿ ನಡೀತೇವೆ ಅಂತ ತಂದೆಯ ಜೊತೆ ಪ್ರತಿಜ್ಞೆ ಮಾಡ್ತಾರೆ. ಅದಂತೂ ಅಸುರಿ ಮತ, ಇದಂತೂ ಇಲ್ಲಿ ಈಶ್ವರಿಯ ಮತ ಆಗಿದೆ. ಅಸುರಿ ಮತದಂತೆ ನಡೆಯೋದ್ರಿಂದ ಬಹಳ ಕಠಿಣ ಶಿಕ್ಷೆಯನ್ನು ಭೋಗಿಸ್ಬೇಕು. ಆದರೆ ಪ್ರಪಂಚದವರು ಗರುಡ ಪುರಾಣದಲ್ಲಿ ಹೆದರಿಸುವಂತಹ ರೋಚಕ ಮಾತುಗಳನ್ನು ಬರೆದಿದ್ದಾರೆ. ಯಾಕೆಂದರೆ ಹೆಚ್ಚು ಪಾಪವನ್ನು ಮಾಡಬಾರ್ದು ಅಂತ ಬರೆದಿದ್ದಾರೆ. ಆದರೂ ಕೂಡ ಸುಧಾರಣೆ ಆಗೋದೇ ಇಲ್ಲ. ಇವೆಲ್ಲ ವಿಚಾರಗಳನ್ನು ತಂದೆನೇ ತಿಳಿಸ್ತಾರೆ. ಜ್ಞಾನ ಸಾಗರ ಅಂತೂ ಯಾವುದೇ ಮನುಷ್ಯರಾಗಲಿಕ್ಕೆ ಸಾಧ್ಯ ಇಲ್ಲ. ಜ್ಞಾನ ಸಾಗರ ಜ್ಞಾನಪೂರ್ಣ ತಂದೆನೇ ತಿಳಿಸ್ತಾರೆ. ಯಾರು ತಿಳ್ಕೊಳ್ತಾರೆ ಅವರೇ ನಂತರ ಅನ್ಯರಿಗೆ ತಿಳಿಸ್ತಾರೆ. ಇದು ಸರಿಯಾದ ಮಾತುಗಳಾಗಿವೆ. ಆದರೂ ಕೂಡ ನಾವು ಪುನಃ ಬರ್ತೇವೆ ಅಂತ ಹೇಳ್ತಾರೆ. ನಂತರ ಪ್ರದರ್ಶನಿಯಿಂದ ಹೊರಗೆ ಹೋದರೆ ಅಲ್ಲಿನೇ ಹೊರಟೋಗ್ತಾರೆ. ಇಬ್ಬರು ಅಥವಾ ಮೂರು ಜನ ಬಂದರೂ ಕೂಡ ಒಳ್ಳೆಯದು. ಯಾಕೆಂದರೆ ಪ್ರಜೆಗಳಂತೂ ಬಹಳಷ್ಟು ಆಗಿರ್ತಾರೆ. ಆಸ್ತಿಯನ್ನು ಪಡೆಯುವ ಯೋಗ್ಯರು ಎಲ್ಲೋ ಕೆಲವರು ಇರ್ತಾರೆ. ರಾಜ ರಾಣಿಗೆ ಒಂದು ಅಥವಾ ಎರಡು ಮಕ್ಕಳಿರ್ತಾರೆ. ಅವರಿಗೆ ರಾಜ ಕುಲದವರು ಅಂತ ಹೇಳಲಾಗತ್ತೆ. ಪ್ರಜೆಗಳಲ್ಲಂತೂ ಬಹಳಷ್ಟು ಜನ ಇದ್ದಾರೆ. ತಕ್ಷಣ ಪ್ರಜೆಗಳಾಗ್ತಾರೆ, ರಾಜರಾಗೋದಿಲ್ಲ. 16,108 ತ್ರೇತಾಯುಗದ ಅಂತಿಮದಲ್ಲಾಗ್ತಾರೆ. ಪ್ರಜೆಗಳು ಅಂದಾಜು ಕೋಟ್ಯಾಂತರ ಮಂದಿ ಇರ್ತಾರೆ. ಇದನ್ನು ತಿಳ್ಕೊಳ್ಳಿಕ್ಕೆ ಬಹಳ ವಿಶಾಲ ಬುದ್ಧಿ ಇರಬೇಕಾಗಿದೆ. ನಾವು ಪಾರಲೌಕಿಕ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ತಿದ್ದೇವೆ. ನನ್ನೊಬ್ಬನನ್ನೇ ನೆನಪು ಮಾಡಿ ಮತ್ತು ಆಸ್ತಿಯನ್ನು ನೆನಪು ಮಾಡಿ ಅಂತ ತಂದೆಯ ಆದೇಶ ಇದೆ. ಮನ್ಮನಾಭವ ಮತ್ತು ಮಧ್ಯಾಜೀಭವ. ಸ್ವರ್ಗ ಅಂತೂ ವಿಷ್ಣುಪುರಿಯಾಗಿದೆ, ಇದು ರಾವಣಪುರಿಯಾಗಿದೆ. ಶಾಂತಿಧಾಮ, ಸುಖಧಾಮ ಮತ್ತು ದುಃಖಧಾಮ ಇದೆಲ್ಲವನ್ನ ತಂದೆನೇ ತಿಳಿಸ್ತಾರೆ. ತಂದೆಯನ್ನ ನೆನಪು ಮಾಡೋದ್ರಿಂದ ಅಂತಮತಿ ಸೋಗತಿ ಆಗ್ಬಿಡತ್ತೆ. ಭಕ್ತಿ ಮಾರ್ಗದಲ್ಲಿ ಕೃಷ್ಣನನ್ನ ನೆನಪು ಮಾಡ್ತಾರೆ, ಆದರೆ ಕೃಷ್ಣಪುರಿಗಂತೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಧ್ಯಾನದಲ್ಲಿ ಕೃಷ್ಣಪುರಿಗೆ ಹೋಗಿ ರಾಸಲೀಲೆ ಮುಂತಾದವನ್ನ ಮಾಡಿಕೊಂಡು ಹಿಂತಿರುಗ್ಬೋದು. ಅದು ನವದ ಭಕ್ತಿಯ ಪ್ರಭಾವ. ಅದರಿಂದ ಅವರಿಗೆ ಸಾಕ್ಷಾತ್ಕಾರ ಆಗತ್ತೆ, ಮನೋಕಾಮನೆಗಳು ಪೂರ್ಣ ಆಗ್ತವೆ. ಬಾಕಿ ಸತ್ಯಯುಗ ಅಂತೂ ಸತ್ಯಯುಗನೇ ಆಗಿದೆ. ಆದರೆ ಅಲ್ಲಿಗೆ ಹೋಗಲಿಕ್ಕೆ ನವದ ವಿದ್ಯೆ ಬೇಕು, ನವದ ಭಕ್ತಿ ಅಲ್ಲ. ವಿದ್ಯೆಯನ್ನು ಓದ್ತಾ ಇರಬೇಕು, ಮುರಳಿಯನ್ನು ಅವಶ್ಯವಾಗಿ ಕೇಳ್ತಾ ಇರಬೇಕು, ಸೇವಾ ಕೇಂದ್ರಕ್ಕೆ ಅವಶ್ಯವಾಗಿ ಹೋಗಲೇಬೇಕು. ಇಲ್ಲದೇ ಇದ್ದರೆ ಮುರಳಿಯನ್ನು ತೆಗೆದುಕೊಂಡು ಮನೆಯಲ್ಲಾದರೂ ನೀವು ಓದಬೇಕಾಗಿದೆ. ಕೆಲವ್ರಿಗೆ ಸೇವಾ ಕೇಂದ್ರಗಳಿಗೆ ಹೋಗಿ ಮುರಳಿಯನ್ನು ಕೇಳಿ ಅಂತ ಹೇಳಲಾಗತ್ತೆ. ಪ್ರತಿಯೊಬ್ಬರಿಗೂ ಬೇರೆ ಬೇರೆಯದ್ದೇ ಇರುತ್ತೆ.
ಎಲ್ಲರಿಗೂ ಒಂದೇ ಮಾತನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ದೃಷ್ಟಿಯನ್ನು ಕೊಟ್ಟು ತಿನ್ನಿ ಅಂತ ಎಲ್ಲರಿಗೂ ತಂದೆ ಹೇಳೋದಿಲ್ಲ. ಆದರೆ ತಂದೆ ಹೇಳ್ತಾರೆ, ಬಹಳ ಕಷ್ಟದ ಸಮಯದಲ್ಲಿ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ದೃಷ್ಟಿಯನ್ನು ಕೊಟ್ಟು ಊಟ ಮಾಡಿ. ಬಾಕಿ ಎಲ್ಲರಿಗೂ ಆ ರೀತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ತಂದೆ ಕೆಲವರಿಗೆ ಬಯೋಸ್ಕೋಪ್ಗೆ ಹೋಗಿ ಅಂತ ಹೇಳ್ತಾರೆ, ಅಂದರೆ ಮೂವೀಸ್ಗೆ ಹೋಗಿ ಅಂತ, ಸಿನಿಮಾಗೆ. ಆದರೆ ಈ ರೀತಿ ಎಲ್ಲರಿಗೂ ಹೇಳೋದಿಲ್ಲ. ಯಾರ ಜೊತೆಯಲ್ಲಾದರೂ ಹೋಗುವಾಗ ಅವರಿಗೆ ಜ್ಞಾನವನ್ನು ಕೊಡಬೇಕು. ಜ್ಞಾನವನ್ನು ಕೊಡಲಿಕ್ಕೋಸ್ಕರ ಸಿನಿಮಾಗೆ ಹೋಗಬೇಕು. ಅದಂತೂ ಅಲ್ಪ ಕಾಲದ ನಾಟಕ, ಇದಂತೂ ಬೇಹದ್ದಿನ ನಾಟಕ ಅಂದಾಗ ಸೇವೆಯನ್ನು ಕೂಡ ಮಾಡಬೇಕು. ಕೇವಲ ನೋಡಲಿಕ್ಕೋಸ್ಕರ ಹೋಗೋದಲ್ಲ, ಸ್ಮಶಾನದಲ್ಲಿನೂ ಕೂಡ ಹೋಗಿ ಸರ್ವೀಸನ್ನು ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮೀಯ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ: ತಂದೆಯ ಪ್ರತಿಯೊಂದು ಮಾತಿನಲ್ಲಿ ಕಲ್ಯಾಣ ಇದೆ ಅನ್ನೋದನ್ನು ತಿಳ್ಕೊಂಡು ನಿಶ್ಚಯ ಬುದ್ಧಿ ಉಳ್ಳವರಾಗಿ ನಡಿಬೇಕು. ಎಂದಿಗೂ ಕೂಡ ಸಂಶಯದಲ್ಲಿ ಬರಬಾರ್ದು. ಶ್ರೀಮತವನ್ನು ಯಥಾರ್ಥ ರೀತಿಯಲ್ಲಿ ತಿಳಿಬೇಕಾಗಿದೆ. ಆತ್ಮಾಭಿಮಾನಿಗಳಾಗುವ ಅಭ್ಯಾಸ ಮಾಡಿ. ನಾಟಕದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಅನಾದಿ ಪಾತ್ರ ಇದೆ. ಆದ್ದರಿಂದ ಸಾಕ್ಷಿಯಾಗಿ ನೋಡುವ ಅಭ್ಯಾಸವನ್ನು ಮಾಡಿ. ವರದಾನ: ಸದಾ ಸುರಕ್ಷತೆಯ ರೇಖೆಯ ಒಳಗೆ ಪರಮಾತ್ಮನ ಛತ್ರಛಾಯೆಯ ಅನುಭವ ಮಾಡುವಂತಹ ಮಾಯಾಜೀತ್ ಭವ. ವಿಶ್ಲೇಷಣೆ: ತಂದೆ ಮತ್ತು ನಾವು ಇದೇ ಸುರಕ್ಷತೆಯ ರೇಖೆಯಾಗಿದೆ. ಈ ರೇಖೆ ಪರಮಾತ್ಮನ ಛತ್ರಛಾಯೆಯಾಗಿದೆ. ಯಾರು ಈ ಛತ್ರಛಾಯೆಯ ರೇಖೆಯ ಒಳಗಡೆ ಇರ್ತಾರೆ ಅವರ ಬಳಿ ಮಾಯೆ ಬರುವ ಸಾಹಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಂತರ ಪರಿಶ್ರಮ ಏನಾಗತ್ತೆ, ಎಲ್ಲಿ ತಡೆ ಆಗತ್ತೆ, ವಿಘ್ನ ಏನಾಗಿದೆ, ಈ ಎಲ್ಲ ಶಬ್ದಗಳಿಂದ ಅವಿದ್ಯ ಆಗ್ಬಿಡ್ತೀರಾ, ಸದಾ ಸುರಕ್ಷಿತ ಆಗ್ತೀರಾ. ತಂದೆ ಅಂತೂ ಹೃದಯದಲ್ಲಿ ಸಮಾವೇಶ ಆಗಿದ್ದಾರೆ. ಇದೇ ಎಲ್ಲದಕ್ಕಿಂತ ಸಹಜ ಮತ್ತು ತೀವ್ರಗತಿಯಲ್ಲಿ ಹೋಗಲಿಕ್ಕೆ ಅಥವಾ ಮಾಯಾಜೀತ್ ಆಗುವಂತಹ ಪುರುಷಾರ್ಥವಾಗಿದೆ. ಸ್ಲೋಗನ್: ದಿವ್ಯ ಗುಣಗಳ ಸರ್ವ ಅಲಂಕಾರಗಳಿಂದ ಅಲಂಕೃತವಾಗಿದ್ದಾಗ ಅಹಂಕಾರ ಬರಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯದು. ಓಂ ಶಾಂತಿ.